ಅವಿವೇಕಿ ಪ್ರತಾಪ್ ಸಿಂಹ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗದೆ ಈ ರೀತಿಯ ಟೀಕೆ ಮಾಡ್ತಕ್ಕಂಥದ್ದು ಹೊಸ್ತಲ್ಲ. ಪಬ್ಲಿಕಲ್ಲಿ ಒಬ್ಬ ಪತ್ರಕರ್ತನಿಗೆ ಅವಮಾನ ಮಾಡ್ತಕ್ಕಂಥದ್ದು ಖಂಡನೀಯ ಮತ್ತು ಅದು ಪತ್ರಿಕೋದ್ಯಮವೇ ತಲೆ ತಗ್ಗಿಸೋಂಥ ಕೆಲಸ ಆಗಿದೆ. ಈ ನಿಟ್ಟಿನಲ್ಲಿ ಈತನ ಮೇಲೆ ಸರ್ಕಾರ ಮಧ್ಯಪ್ರವೇಶ ಮಾಡಿ ಮತ್ತು ಪೊಲೀಸ್ ಇಲಾಖೆಗೆ ಡೈರೆಕ್ಷನ್ ಕೊಡದೆ ಹೋದರೆ ನಾವು ಪ್ರತಾಪ್ ಸಿಂಹ ಎಲ್ಲೆಲ್ಲಿ ಹೋಗ್ತಾನೆ ಅಲ್ಲಿ ಅವನು ನಾವು ಘೇರಾವ್ ಮಾಡಬೇಕಾಗ್ತದೆ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತೀವಿ.
ನಾನು ಪ್ರತಾಪ್ ಸಿಂಹ ಅವ್ರನ್ನ ಈ ಮುಖಾಂತರ ಕೇಳೋದೇನು ಅಂತ ಹೇಳಿದ್ರೆ, ನೀವು ಒಬ್ಬ ಪತ್ರಕರ್ತರಾಗಿ ಇನ್ನೊಬ್ಬ ಪತ್ರಕರ್ತರನ್ನ ತೇಜೋವಧೆ ಮಾಡ್ತಿರಲ್ಲ, ನಿಮಗೆ ನಾಚಿಕೆ ಆಗೋದಿಲ್ವಾ? ಅದೇ ಪತ್ರಕರ್ತರು ಬೇರೆ ಪತ್ರಕರ್ತರು ನೀನು ಯಾವ ಸೀಮೆ ಪತ್ರಕರ್ತ ಅಂತ ನಿನಗೆ ಹೇಳಿದ್ರೆ ನಿಮಗೆ ಬೇಜಾರಾಗೋದಿಲ್ವಾ? ಇವತ್ತು ನೀವೊಬ್ಬ ಪತ್ರಕರ್ತರಾಗಿ ಸತೀಶ್ ಕುಮಾರ್ ಅವ್ರನ್ನ ನೀವು ಕ್ಷಮೆ ಕೇಳಬೇಕು.
ಎಲ್ಲ ಪತ್ರಕರ್ತರನ್ನು ಕೂಡ ಸಮಾನತೆಯಿಂದ ಕಾಣಬೇಕಾಗಿದೆ. ನೀವು ಜನಾಂಗೀಯ ತಾರತಮ್ಯವನ್ನು ಅನುಸರಿಸ್ತಾ ಇದ್ದೀರಾ.
ಸತೀಶ್ ಅಣ್ಣವ್ರಿಗೆ ಕ್ಷಮಾಪಣೆ ಕೇಳಲೇಬೇಕು. ಕೇಳಲಿಲ್ಲ ಅಂದರೆ ನಿಮ್ಮನ್ನ ಗೇರಾವ್ ಮಾಡುವ ಕೆಲಸ ಖಂಡಿತವಾಗಲೂ ದಲಿತ ಮಹಾಸಭಾ, ಕಾಂಗ್ರೆಸ್ ಪಕ್ಷ ಎಲ್ಲ ಸೇರಿ ನಿಮ್ಮ ಘೇರಾವ್ ಮಾಡಬೇಕಾಗತ್ತೆ.
ಹಿರೀಕರಾದಂತಹ ಸುಮಾರು ಜನ BJP leaders ನಿಮಗೆ ಬುದ್ಧಿನ ಹೇಳಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ನೇರವಾಗಿ ಹೇಳಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ.
ಮಾಜಿ ಸಂಸದ ಪ್ರತಾಪ್ ಸಿಂಹರವರು Vartha Bharati ದಿನಪತ್ರಿಕೆಯ ರಿಪೋರ್ಟರಾದ ಸತೀಶ್ರವರಿಗೆ ದಲಿತ ಎಂಬ ಕಾರಣಕ್ಕಾಗಿ ಅವರನ್ನು ನಿಂದಿಸಿ ಅವಮಾನಿಸಿರುವುದು ಖಂಡನೀಯ. ಇದೇ ರೀತಿ ದಲಿತ ಸಮುದಾಯದ ಯಾವುದೇ ವ್ಯಕ್ತಿಯಾದರೂ ಕೂಡ ಆತ ಟೀಕೆ ಮಾಡ್ತಲೇ ಬರ್ತಾ ಇದ್ದಾನೆ. ಮಾನ್ಯ ಪ್ರತಾಪ್ ಸಿಂಹ, ಅವಿವೇಕಿ ಪ್ರತಾಪ್ ಸಿಂಹ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗದೆ ಈ ರೀತಿಯ ಟೀಕೆ ಮಾಡ್ತಕ್ಕಂಥದ್ದು ಹೊಸ್ತಲ್ಲ. ಮತ್ತು ಇದೇ ರೀತಿ ಹಲವಾರು ಬಾರಿ ಸತೀಶ್ ಮೇಲೆ ಸತೀಶ್ಗೆ ಕಿವಿಡೆ ಕಾಸಿನ ಕಿಮ್ಮತ್ತಿಲ್ಲ, ಹಾಗೂ ನಾನು ಉತ್ತರ ಕೊಡಲ್ಲ ಅಂತ ಇಡೀ ಪತ್ರಿಕೋದ್ಯಮಕ್ಕೆ ಅವಮಾನವಾದ ರೀತಿಯಲ್ಲಿ ನಡ್ಕೊಂಡಿದ್ದಾನೆ. ಈ ನಿಟ್ಟಿನಲ್ಲಿ ನಾವು ಮಾನ್ಯ ಪೊಲೀಸ್ ಆಯುಕ್ತರಲ್ಲಿ ಮನವಿ ಮಾಡಿಕೊಂಡು ಅವನ ಬಂಧಿಸಬೇಕು ಅಂತ ನಾವಿಂದು ಮನವಿ ಕೊಟ್ಟಿದ್ದೇವೆ. ಪಬ್ಲಿಕಲ್ಲಿ ಒಬ್ಬ ಪತ್ರಕರ್ತನಿಗೆ ಅವಮಾನ ಮಾಡ್ತಕ್ಕಂಥದ್ದು ಖಂಡನೀಯ ಮತ್ತು ಅದು ಇಡೀ ಸಮಾಜನೇ ಪತ್ರಿಕೋದ್ಯಮವೇ ತಲೆ ತಗ್ಗಿಸೋಂಥ ಕೆಲಸ ಆಗಿದೆ. ಈ ನಿಟ್ಟಿನಲ್ಲಿ ಈತನ ಮೇಲೆ ಸರ್ಕಾರ ಮಧ್ಯಪ್ರವೇಶ ಮಾಡಿ ಮತ್ತು ಪೊಲೀಸ್ ಇಲಾಖೆಗೆ ಡೈರೆಕ್ಷನ್ ಕೊಡದೆ ಹೋದರೆ ನಾವು ಪ್ರತಾಪ್ ಸಿಂಹ ಎಲ್ಲೆಲ್ಲಿ ಹೋಗ್ತಾನೆ ಅಲ್ಲಿ ಅವನು ನಾವು ಘೇರಾವ್ ಮಾಡಬೇಕಾಗ್ತದೆ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತೀವಿ. ಅವನು ವಾಡಿಕೆನ ಅದಾಗಿದೆ. ಅವನಿಗೆ ಪ್ರಚಾರ ಬೇಕಷ್ಟೇ. ಅವನಿಗೆ ಶಾಂತಿ, ನೆಮ್ಮದಿ, ಸುವ್ಯವಸ್ಥೆ ಹದಗೆಟ್ಟರು ಪರವಾಗಿಲ್ಲ, ಅವನಿಗೆ ಪ್ರಚಾರ ಬೇಕು. ಪ್ರಚಾರಕ್ಕೋಸ್ಕರ ಅವನು ಈ ಥರ ಇಲ್ಲ ಸಲ್ಲದ ಆರೋಪ ಮಾಡಿ ಹೇಳಿಕೆ ಕೊಟ್ಟು ಈ ಥರ ಗೊಂದಲ ಸೃಷ್ಟಿ ಮಾಡ್ತಾಯಿದ್ದಾನೆ.
ಪ್ರಜಾಪ್ರಭುತ್ವದಲ್ಲಿ 4 ಅಂಗಗಳಿದೆ: ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಪತ್ರಿಕಾ ರಂಗನೂ ಕೂಡ ಇವತ್ತು ಆ ಒಂದು ಮಟ್ಟದಲ್ಲಿರುವಂಥ ಒಂದು ಸಂಸ್ಥೆ. ಈ ಮೂರು ಅಂಗಗಳು ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ಪತ್ರಿಕಾ ರಂಗ ಏನಿದೆ ಅದು ಈ ಮೂರು ಅಂಗಗಳನ್ನು ಪ್ರಶ್ನೆ ಮಾಡುವಂಥ ಅಧಿಕಾರವನ್ನು ಈ ನಾಲ್ಕನೇ ಅಂಗ ಹೊಂದಿದೆ. ನಾನು ಪ್ರತಾಪ್ ಸಿಂಹ ಅವ್ರನ್ನ ಈ ಮುಖಾಂತರ ಕೇಳೋದೇನು ಅಂತ ಹೇಳಿದ್ರೆ, ನೀವು ಒಬ್ಬ ಪತ್ರಕರ್ತರಾಗಿ ಇನ್ನೊಬ್ಬ ಪತ್ರಕರ್ತರನ್ನ ತೇಜೋವಧೆ ಮಾಡ್ತಿರಲ್ಲ, ನಿಮಗೆ ನಾಚಿಕೆ ಆಗೋದಿಲ್ವಾ? ಅದೇ ಪತ್ರಕರ್ತರು ಬೇರೆ ಪತ್ರಕರ್ತರು ನೀನು ಯಾವ ಸೀಮೆ ಪತ್ರಕರ್ತ ಅಂತ ನಿನಗೆ ಹೇಳಿದ್ರೆ ನಿಮಗೆ ಬೇಜಾರಾಗೋದಿಲ್ವಾ? ಯಾವ ರೀತಿಯಲ್ಲಿ ನೀವು ಮತ್ತೊಬ್ಬ ಸಹೋದರರನ್ನ ನೀವು ಅವನು ಯಾವ ಸೀಮೆ ಪತ್ರಕರ್ತ ಅಂತಂತ ಹೇಳ್ತಿರಲ್ಲ, ಅದು ನಿಮ್ಮನ್ನು ನೀವೇ ಆಕಾಶಕ್ಕೆ ಉಗುತ್ರೆ ನಿಮಗೆ ಬೀಳುತ್ತೆ. ಆ ರೀತಿ ಮಾತುಗಳನ್ನ ಆಡಿದಿರಲ್ಲ, ಇದು ನಿಮಗೆ ಶೋಭೆ ತರುವಂಥದ್ದಲ್ಲ. ಇವತ್ತು ನೀವೊಬ್ಬ ಪತ್ರಕರ್ತರಾಗಿ ಸತೀಶ್ ಕುಮಾರ್ ಅವ್ರನ್ನ ನೀವು ಕ್ಷಮೆ ಕೇಳಬೇಕು. ಇಲ್ಲ ಅಂತಂತ ಹೇಳಿದ್ರೆ ಯಾಕೆ ನಿಮ್ಮನ್ನ ಪ್ರಶ್ನೆ ಮಾಡೋದೇ ತಪ್ಪ, ಅಥವಾ ಒಬ್ಬ ದಲಿತ ಪತ್ರಕರ್ತ ನಿಮ್ಮನ್ನ ಪ್ರಶ್ನೆ ಮಾಡಿರೋದು ತಪ್ಪ ಅನ್ನೋದನ್ನ ನೀವು ಜನತೆಗೆ ಹೇಳಬೇಕು, ನಿಮ್ಮ ಬಗ್ಗೆ ಗೊತ್ತಾಗಬೇಕು ಎಲ್ಲರಿಗೂ ಕೂಡ. ಆ ಕಾರಣದಿಂದ ಇವತ್ತು ನಮ್ಮ ಸತೀಶ್ ಕುಮಾರ್ ಮೇಲೆ ಏನು ನೀವು ಆರೋಪವನ್ನು ಮಾಡಿದ್ದೀರಿ, ಅದರ ವಿರುದ್ಧ ಇವತ್ತು ನಾವು ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ನಿಮ್ಮ ಬಗ್ಗೆ ಏನಾದರೂ ಕ್ರಮ ತಗೊಳ್ಳದೇ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಸಂವಿಧಾನ ಸಂರಕ್ಷಣಾ ಸಮಿತಿ ಇನ್ನೂ ಹೆಚ್ಚಿನ ಮಟ್ಟದ ಹೋರಾಟವನ್ನು ರೂಪಿಸುತ್ತೆ ಅಂತಂತ ನಾನು ಈ ಮುಖಾಂತರ ಅವ್ರಿಗೆ ನಡೆಯನ್ನು ನಾವು ಅವ್ರನ್ನ ಖಂಡಿಸ್ತಾ ಇದ್ದೀವಿ.
ಪ್ರತಾಪ್ ಸಿಂಹರವರು ಪತ್ರಕರ್ತರ ಬಗ್ಗೆ ಅವಹೇಳನಕಾರಿಯಾಗಿ ನಿಂದಿಸಿದ್ದಾರೆ. ಪತ್ರಕರ್ತರ ವೈಯಕ್ತಿಕ ವರ್ಚಸ್ಸಿಗೆ ಧಕ್ಕೆ ಬರುವ ರೀತಿಯಲ್ಲಿ ವರ್ತಿಸಿದ್ದಾರೆ. ಅವರ ನೈತಿಕತೆಯನ್ನು ಕುಗ್ಗಿಸುವ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಪತ್ರಿಕೋದ್ಯಮ ಈ ದೇಶದ ಸಮಗ್ರ ಸ್ವಾತಂತ್ರ್ಯವನ್ನು ತಂದುಕೊಡುವಲ್ಲಿ ಪ್ರಮುಖವಾದಂತಹ ಪಾತ್ರವನ್ನು ನಿರ್ವಹಿಸಿದಂಥ ಒಂದು ಅಂಗಸಂಸ್ಥೆ. ಈ ದೇಶದ ಪ್ರತಿಯೊಬ್ಬರು ಕೂಡ ಸಮಾಜವನ್ನು ನಿರ್ಮಾಣ ಮಾಡುವಲ್ಲಿ ಸಕ್ರಿಯವಾಗಿ ದನಿ ಎತ್ತುವಂಥ ಒಂದು ಯಾವುದಾದ್ರು ಒಂದು ರಂಗ ಇದ್ದರೆ ಅದು ಪತ್ರಿಕೋದ್ಯಮ. ಈ ಪತ್ರಿಕೋದ್ಯಮದ ಒಂದು ಪತ್ರಕರ್ತರಾಗಿ ಕರ್ತವ್ಯ ನಿರ್ವಹಿಸುವಂಥ ಪತ್ರಕರ್ತರ ಬಗ್ಗೆ ಹೀನಾಯವಾಗಿ ನಿಂದಿಸಿರುವಂಥದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಕೊಡಲಿ ಪೆಟ್ಟು ನೀಡುವಂಥ ಕೆಲಸವಾಗಿದೆ ಈ ಪ್ರತಾಪ ಸಿಂಹನಿಂದ. ಪ್ರತಾಪ್ ಸಿಂಹ ಅವರೇ, ನೀವು ಯಾವುದೇ ಒಂದು ಸೇವೆ ಸಲ್ಲಿಸುವಂಥ ಈ ಒಂದು ವರ್ಗದ ಬಗ್ಗೆ ನಿಮಗೆ ಸಾಕಷ್ಟು ಜ್ಞಾನ ತಿಳಿದಿಲ್ವ ನಿಮಗೆ? ನೀವು ಒಬ್ಬ ಪತ್ರಕರ್ತರಾಗಿ ಮತ್ತೊಬ್ಬ ಪತ್ರಕರ್ತರನ್ನು ಖಂಡಿಸುವಂಥದ್ದು, ಅವರ ಸೇವೆಯನ್ನು ಕಡೆಗಣಿಸುವುದು, ಇದು ಈ ಸಮಾಜಕ್ಕೆ ನೀಡಿದಂತಹ ಅಪಮಾನ. ಈ ಕೂಡಲೇ ನೀವು ಈ ವಿಷಯದ ಬಗ್ಗೆ ಕ್ಷಮೆಯಾಚಿಸಬೇಕಾಗಿದೆ. ಏಕೆ ಅಂತ ಅಂದರೆ ಎಲ್ಲ ಪತ್ರಕರ್ತರನ್ನು ಕೂಡ ಸಮಾನತೆಯಿಂದ ಕಾಣಬೇಕಾಗಿದೆ. ನೀವು ಜನಾಂಗೀಯ ತಾರತಮ್ಯವನ್ನು ಅನುಸರಿಸ್ತಾ ಇದ್ದೀರಾ.
ಮೇಲು ಕೀಳು ಅಂತ ನೀವು ಎಲ್ಲ ವರ್ಗದವರನ್ನ ಕೂಡ ನೀವು ವರ್ಗ ವರ್ಣ ಪದ್ಧತಿ ಇತ್ತು ಹಿಂದೆ, ವರ್ಣಾಶ್ರಮ ಪದ್ಧತಿ, ಅದನ್ನು ನೀವು ಜಾರಿಗೊಳಿಸ್ತಿದ್ದೀರಾ. ಇದು ಸಮಾಜಕ್ಕೆ ತಪ್ಪು ಸಂದೇಶವನ್ನು ಕೊಡುತ್ತೆ. ಈ ಕಾರಣಕ್ಕೋಸ್ಕರ ನಾವು ಒಕ್ಕಲೂರಿನಿಂದ ಒಂದು ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ. ನೀವು ಈ ಕೂಡಲೇ ಕ್ಷಮೆ ಯಾಚಿಸಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಎಚ್ಚರಿಸ್ತಾ ಇದ್ದೇವೆ.
ಮಾನ್ಯ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ತಮಗೆ ತಾವೇ ಹೀರೋ ಅನ್ಕೊಂಡ್ಬಿಟ್ಟಿದ್ದಾರೆ. ಅವರು ಝೀರೋ ಅಂತ ಅವರಿಗೆ ಲೈಫಲ್ಲಿ ಚುನಾವಣೆ ಬಂದಾಗ MP ಚುನಾವಣೆ ಟಿಕೆಟ್ ಇಲ್ದಿರಂಗೆ, ಅಡ್ರೆಸ್ ಇಲ್ದಿರಂಗೆ ಹೊಟ್ಟಾಗಿದ್ದಾರೆ. ಸೋಷಿಯಲ್ ಮೀಡ್ಯಾದಲ್ಲಿ ಹೈಲೈಟ್ ಆಗಬೇಕು ಅಂತ ಎಂಥವ್ರನ್ನೂ ತುಳಿದು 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 ಬದುಕೋ ಅಂಥ ಕೆಪಾಸಿಟಿ ಇದೆ ಅಂತ ತಿಳ್ಕೊಂಬಿಟ್ಟಿದ್ದಾರೆ. ಅದರಲ್ಲಿ ಇವರೀಗ ಕೈ ಹಾಕಿರೋದು ಒಬ್ಬ ಆನೆಸ್ಟ್ ಪತ್ರಕರ್ತ ಅಂತ ಹೇಳ್ಬೋದು, ಸತೀಶಣ್ಣ. ಸತೀಶಣ್ಣವ್ರ ಮೇಲೆ ನಿಮ್ಗೆ ಯಾಕ್ರಿ ಇದು, ಯಾಕ್ರಿ ಪತ್ರಿಕೋದ್ಯಮ ಬಿಡ, ಅದೇ ಇದರಲ್ಲಿ ನೀವು ಅಧ್ಯಕ್ಷರಾಗಿದ್ದವರು, ನೀವು ಒಂದು ಅಧ್ಯಕ್ಷ ಸ್ಥಾನದಲ್ಲಿದ್ದವರು ಮಾದರಿಯಾಗಿರಬೇಕು. ಸಂತಸದ ಸ್ಥಾನದಲ್ಲಿ ಬಂದರೂ ಮಾದರಿಯಾಗಿಲ್ಲ ನೀವು. ನೀವು ಯಾಕೆ ನಿಮಗೆ ನೀವು ಏನು ಏಕ್ ದಿನಕ ಸುಲ್ತಾನ್ ಆಟಗಳು ಯಾಕೆ ಇವೆಲ್ಲ ಬಿಟ್ಟಾಕ್ಬಿಟ್ಟು ಫಸ್ಟು ನಮ್ಮ ಪತ್ರಕರ್ತ, ಹಿರಿಯ ಪತ್ರಕರ್ತರಾದ ಸತೀಶಣ್ಣವ್ರಿಗೆ ಕ್ಷಮಾಪಣೆ ಕೇಳಲೇಬೇಕು. ಕೇಳಲಿಲ್ಲ ಅಂದರೆ ನಿಮ್ಮನ್ನ ಗೇರುವ ಮಾಡುವ ಕೆಲಸ ಖಂಡಿತವಾಗ್ಲೂ ದಲಿತ ಮಹಾಸಭಾ, ಕಾಂಗ್ರೆಸ್ ಪಕ್ಷ ಎಲ್ಲ ಸೇರಿ ನಿಮ್ಮ ಘೇರಾವ್ ಮಾಡಬೇಕಾಗತ್ತೆ. ಇನ್ನು ಮುಂದೆ ಮೂಳೆ ಇಲ್ದ ನಾಲಿಗೆ ಇಲ್ಲ ಅಂತ ಮಾತಾಡೋಕೆ ಬರಬೇಡಿ ಪ್ರತಾಪ್ ಸಿಂಹ ಅವರೇ. ಸ್ವಲ್ಪ give respect and take respect, you have to learn it. ದಯವಿಟ್ಟು ಫಸ್ಟು ಕ್ಷಮಾಪಣೆ ಮಾಡಿ ಸತೀಶಣ್ಣಂಗೆ. ಹಾಗೆ ಇನ್ನು ಮುಂದೆ ಮಾತಾಡ್ಬೇಕಾದ್ರೆ ತೂಕ ಇಟ್ಕೊಂಡು ಮಾತಾಡ್ತ ಕಲೀರಿ.
ಸನ್ಮಾನ್ಯ ಪ್ರತಾಪ್ ಸಿಂಹರವರಿಗೆ ನಾನು ನೇರವಾಗಿ ಕೇಳುವುದೇನೆಂದರೆ, ನೀವು ಅಧಿಕಾರದಲ್ಲಿದ್ದಾಗ ಒಂದು ರೀತಿ ಜನಗಳಿಗೆ ಅಗೌರವ, ಎಲ್ಲಿ ಏನು ಒಳ್ಳೆ ಕೆಲಸ ನಡೀತಾ ಅದನ್ನು ನಿಲ್ಲಿಸೋದು, ಮತ್ತು ಇನ್ನೆಲ್ಲಿ ಏನು ಟೀಕೆ ಮಾಡೋದು, ಅದರಲ್ಲೂ ನಮ್ಮ ಅಸ್ಪೃಶ್ಯರು ಅಂದರೆ ನಿಮಗೆ ಮೈಯೆಲ್ಲ ಉರಿತದೆ. ಅದು ಏಕೆ ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಹಿರೀಕರಾದಂತಹ ಸುಮಾರು ಜನ BJP leaders ನಿಮಗೆ ಬುದ್ಧಿನ ಹೇಳಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ನೇರವಾಗಿ ಹೇಳಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಪ್ರತಾಪ್ ಸಿಂಹ ಅವರೇ, ನೀವು ಈಗ ಮಾಜಿ ಆಗಿದ್ದೀರಿ. ಅಧಿಕಾರದಲ್ಲಿದ್ದಾಗ ಯಾವ ರೀತಿ ನೀವು ಕಾನೂನುಗಳನ್ನ ಜನಕ್ಕೆ ಮುಟ್ಸೋ ರೀತಿಲಿ ಮಾಡಲಿಲ್ಲ. ಈಗ ಮಾಜಿ ಆಗಿದ್ದೀರಿ, ನಿಮಗೆ ತಲೆ ಕೆಟ್ಟೋಗಿದೆ. ಏನು ಮಾಡೋದು, ಯಾವ ರೀತಿಲಿ ನಾನು ಹೈಲೈಟ್ ಆಗಬೇಕು, ಯಾವ ರೀತಿ ನಾನು ಬೆಳೀಬೇಕು, ಮುಂದೆ ಏನಾರು ನನ್ನನ್ನು ಗುರುತಿಸ್ತಾರೆ ನನ್ನ ಭ್ರಮೆದಲ್ಲಿ ನೀವು ಜನಾಂಗದ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಜನಾಂಗದ ಅಂದರೆ ಸತೀಶ್ ಅವ್ರನ್ನ, ಓ ಇವ್ರು ಅಸ್ಪೃಶ್ಯ, ಇವ್ರು ಬೆಳೀಬಾರ್ದು ಅನ್ನೋ ಒಂದು ಉದ್ದೇಶನೇ ಇಟ್ಕೊಂಡು ನೀವು ಪತ್ರಿಕೋದ್ಯಮಿಗಳಿಗೆ ನೀವು ನಿಲ್ಲಿಸಿರೋದು ಭಾಳ ಅವಮಾನ ಆಗ್ತದೆ. ಇದು ನೀವು ಮುಂದೆ ಇದಕ್ಕೆ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಇದಕ್ಕೆ ಶೀಘ್ರವಾಗಿ ಇದಕ್ಕೆ ಮೇಲ್ಕಂಡ ಅಧಿಕಾರಿಗಳು ಅಥವಾ ರಾಜಕಾರಣಿಗಳೇ ಆಗಲಿ ಇವರಿಗೆ ತಕ್ಕ ಉತ್ತರ ಮತ್ತು ಇವರಿಗೆ ಬುದ್ಧಿ ಹೇಳಿಲ್ಲ ಅಂದರೆ ಇದು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಸುತ್ತಮುತ್ತಲೂ ಕೂಡ ಇದನ್ನು ನಾವು ವಿಚಾರವನ್ನು ಮುಟ್ಟಿಸಿ ಅವರಿಗೆ ಬುದ್ಧಿ ಕಲಿಸೋಕ್ಕೆ ನಾವು ಇದನ್ನು ಕ್ರಮಗೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.